Hello ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ ನೋಡ್ರಿ. ನಾಳೆ ದಿವಸ ನನ್ನ ಮಗಳ ಹುಟ್ಟುಹಬ್ಬ, ಸಮೀಕ್ಷಾಳ ಹುಟ್ಟುಹಬ್ಬ. ಸೊ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು ನನ್ನ ಮಗಳಿಗೆ ಆಶೀರ್ವಾದ ಮಾಡಿರಿ, ಹಾಗೇನ ವಿಶ್ ಮಾಡಿರಿ. ನಾನು ಕೂಡ ಈ ಒಂದು ಬ್ಲಾಗ್ ಮುಖಾಂತರ ನನ್ನ ಮಗಳಿಗೆ ವಿಶ್ ಮಾಡ್ತಾ ಇದ್ದೀನಿ. Wish you a very happy birthday Sameeksha Chinnu ಮಗಳೇ. ನಿನಗೆ ಭಗವಂತ ಆಯುರಾರೋಗ್ಯ ಆಯುಷ್ಯು ಎಲ್ಲ ಸುಖ ಸಂತೋಷವನ್ನು ಕೊಟ್ಟು ಕಾಪಾಡಲಿ. ಹಾಗೆ ನೀ ಏನೆಲ್ಲ ಅಂದ್ಕೊಂಡು, ನಿನಗೇನೆಲ್ಲ ಏಮ್ಸ್ ಅದಾವು, ಗುರಿ ಅದಾವು, ಕನಸು ಅದಾವು, ಎಲ್ಲವನ್ನೂ ಆ ಭಗವಂತ ಈಡೇರಿಸಲಿ. ಒಂದು ಒಳ್ಳೆ ಆರೋಗ್ಯವನ್ನು ನೀಡಿ ನೂರು ಕಾಲ ಸುಖವಾಗಿ ನಿನ್ನನ್ನು ರಕ್ಷಣೆ ಮಾಡಲಿ ಆ ಭಗವಂತ ಅಂತ ಬೇಡ್ಕೊಳ್ತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮಗಳೇ.
ಈ ಒಂದು ಬ್ಲಾಗಲ್ಲಿ ಒಂದು ಇಂಪಾರ್ಟೆಂಟ್ ಮೆಸೇಜ್ ಕೂಡ ಐತಿ ಸ್ನೇಹಿತರೆ, ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ.
ನಾನು ಏನು ಬೆಳಗಾವ್ಗೆ ಮದುವೆಗೆ ಹೋಗಿದ್ದೆ ಗೊತ್ತಿರ್ಬೋದು. ಸೊ ಮದುವೆಯಿಂದ ಬಂದೆ, ಇನ್ನೊಂದು ಕೆಲಸ ಇತ್ತು ಅಂತ ಹೇಳಿದೆ ನಿಮ್ಗೆ. ಸೊ ಏನಪ್ಪ ಅಂತಂದ್ರೆ ಮಾರ್ಕೆಟಿಗೆ ಬಂದೀವಿ ನೋಡ್ರಿ. ಮಗಳು ಒಂದೇ ಸಮನ ಫೋನ್ ಮಾಡತ್ತಿದ್ಲು, ಲಘು ಬಾ ಮಾರ್ಕೆಟಿಗೆ ಹೋಗ್ಬೇಕು, ಲಘು ಬಾ ಮಾರ್ಕೆಟಿಗೆ ಹೋಗ್ಬೇಕಂತ. ಸೊ ಇನ್ನೇನು ಬಸ್ ಇಳಿದು ಮಾರ್ಕೆಟ್ ಒಳಗೆ ಹೊಂಟಿದ್ವಿ, ನಮ್ಮ ಅತ್ತೆ ಸಿಕ್ಕರು. ಸೊ ಅವ್ರು ತರಕಾರಿ ಹಚ್ತಾರಲ್ರಿ, ಸೊಪ್ಪು ವ್ಯಾಪಾರ ಮಾಡ್ತಾರೆ, ನಿಮ್ಗೆ ಗೊತ್ತನೇ ಐತಿ. ಸೊ ಇಲ್ಲಿ ಸೊಪ್ಪು ವ್ಯಾಪಾರಕ್ಕೆ ಎಲ್ಲ ಸೊಪ್ಪು ಹಚ್ಕೊಂಡು ಕೂತಿದ್ರು ಅವ್ರು. ನಾನು ನೋಡಿದ್ದೇನೆ ಇಲ್ಲ, ನೋಡಿ ಮತ್ತೆ ಕರೆದ್ರು, ಮಾತಾಡಿದ್ರು. ಹೇಳ್ದೆ ಬೆಳಗಾವ್ಗೆ ಹೋಗಿದ್ದೆ ಅಂತ ಹೇಳಿ ಬೈದರು. ಯಾಕಂದ್ರೆ ಅವ್ರ ಮಗಳು ಅಲ್ಲೇ ಇರ್ತಾಳೆ, ಅಕ್ಕಮ್ಮ ಗೊತ್ತಿರ್ಬೋದು, ಅಕ್ಕಮ್ಮನ ಮನೆಗೆ ಹೋಗಿದ್ದೆ, ಮನೆಗೆ ಹೋಗ್ಬೇಕಿಲ್ಲೋ ಅಂತ ಬೈದ್ರು. ಇಲ್ಲವಾ ಸ್ವಲ್ಪ ಅವಸರ್ಲೇನ ಬಂದೆ ನೋಡಿ, ಈಗ ಮಾರ್ಕೆಟಿಗೆ ಕರ್ದಾರ, ಅದಕ್ಕೆ ಲಘು ಲಘು ಬಂದುಬಿಟ್ಟೆ ಅಂದೆ. ಮತ್ತು ಏನಾರು ತಗೋ ಸೊಪ್ಪು ಅಂದ್ಲ. ಇಲ್ವಾ ಎಲ್ಲ ಐತಿ ಬ್ಯಾಡ ಬಿಡು ಅಂತಂದೆ. ಆಮೇಲೆ ಏನೈತ್ರಿ, ಮಾರ್ಕೆಟಿಗೆ ಆಲ್ರೆಡಿ ಬಂದು ನಮ್ಮನ್ನು ವೇಟ್ ಮಾಡಕತ್ತಿದ್ರು ಇವರು. ಯಾಕಪ್ಪ ಮಾರ್ಕೆಟಿಗೆ ಅಂದ್ರೆ ತುಂಬಾ ವಿಶೇಷ ಐತಿ. ಎರಡು ರೀಸನಿಗೆ ಮಾರ್ಕೆಟಿಗೆ ಬಂದಾರ ಅವ್ರು. ಏನು ಅನ್ನೋದು ನಿಮ್ಗೆ ಹೋಗ್ತಾ ಹೇಳ್ತೇನೆ. ಈವ್ನಿಂಗ್ ಟೈಮ್ ಒಂದು 5:30 6 ಗಂಟೆ ಟೈಮ್ ನೋಡ್ರಿ. ಇದು ನಮ್ಮ ಧಾರವಾಡದ ಸುಭಾಷ್ ರೋಡ್. ಎಲ್ಲ ಲೈಟಿಂಗ್ಸ್ ಎಲ್ಲ ಆನ್ ಅದಾವ, ಮಸ್ತ್ ಅಂದ್ರೆ ಮಸ್ತ್ ಕಾಣ್ಸಕತ್ತಿತ್ತು. ನಾನು ಟಿಕ್ಳಿ ಖಾಲಿಯಾಗಿತ್ತು ನನಗೆ ಹಚ್ಕೊಳ್ಳೋಕ್ಕೆ, ಭಾಳ ಸಣ್ಣನೂ ಇದ್ದು, ನನಗೆ ಅಷ್ಟು ಸಣ್ಣನೂ ಸೇರಂಗಿಲ್ಲ, ದೊಡ್ಡ ಟಿಕ್ಳಿ ಖಾಲಿಯಾಗಿತ್ತು. ಅದಕ್ಕೆ ನೆನಪು ಹಾರ್ಗಿರೇನವ ಶ್ವೇತಾ, ಮೊದಲು ಟಿಕ್ಳಿ ತೊಗೊಂಡು ಅವ್ರ ಹತ್ರ ಹೋಗೋಣ ಬಾ ಅಂಥೇಳಿ ನಾನಿಲ್ಲೇ ಟಿಕ್ಳಿ ತೊಗೊಳಾಗ್ತಿದ್ದೆ. ಟಿಕ್ಳಿ ಮೀನ್ಸ್ ಬಿಂದಿ. ಆಮೇಲೆ ಈ ಇಯರಿಂಗ್ಸ್ ಚಂದ ಅನ್ಸಿದ್ವು, ಕೇಳಿದೆ, ಬಟ್ ಭಾಳ ಕಾಸ್ಟ್ಲಿ ಹೇಳಿದ್ರು ಅವರು, 500 ಹೇಳಿದ್ರು. ಬೇಡ ಬಿಡುವ ಅಂಥೇಳಿ ಇಟ್ಟು ಬಂದುಬಿಟ್ವಿ. ಹಾಗೆ ಸ್ನೇಹಿತರೆ, ತಂಗಿ ಮತ್ತು ಮಗಳ ಹತ್ರ ಬಂದ್ವಿ ನಾವು. ಅಲ್ಲಿ ಚಿಕ್ಕಮ್ಮ ಭವಾನಿ ಕೂಡ ಬಂದಿದ್ದರು, ಸರ್ಪ್ರೈಸ್ ಆಗಿತ್ತು ನಮಗಂತೂ. ಸೊ ಎಲ್ಲರೂ ಸೇರಿ ಆಲ್ರೆಡಿ ಅವರು ಮಗಳಿಗೆ ಡ್ರೆಸ್ ತೊಗೊಂಡಿದ್ರು. ಮಗಳಿಗೆ ಯಾಕೆ ಡ್ರೆಸ್ಸಪ್ಪ ಅಂತಂದ್ರೆ ಹೇಳ್ದೆ ನಿಮಗೆ, ಆಕಿದು ಬರ್ತ್ಡೇ ಸಲುವಾಗಿ ಅಂತ ಹೇಳಿ ತಗೊಂಡು ಈಗ ನೆಕ್ಸ್ಟ್ ನಾವು ಸಾರಿ ಅಂಗಡಿಗೆ ಬಂದ್ವಿ. ಸಾರಿ ಯಾರಿಗೆ, ಈಗೇಕೆ ಸ್ಯಾರಿ ಎಲ್ಲ ನಿಮಗೆ ಹೋಗ್ತಾ ಹೇಳ್ತೀನಿ. ಮತ್ತು ಈ ಥರದ ಒಂದು ಪದ್ಧತಿ ಅಥವಾ ಈ ಥರದ ಒಂದು ಕಾರ್ಯಕ್ರಮ ನಿಮ್ಮ ಕಡೆ ಎಲ್ಲ ನಡ್ದಾವನ ತಿಳಿಸ್ರಿ ನಮಗೆ. ನಮ್ಮ ಕಡೆ ಅಂತೂ ಈ ರೀತಿ ನಡ್ದಾವ ನೋಡ್ರಿ.
ಸಾರಿ ಏನು ತೊಗೊಳಕ್ಕೆ ಬಂದ್ವಿ. ಸಾರಿ ತೊಗೊಳ್ಳುವಾಗೂ ನನಗೆ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ ಭೇಟಿ ಆದ್ರೆ ಇಲ್ಲೇ.
ಪ್ರೀತಿಯಿಂದ ನೋಡಿ ಮಾತಾಡ್ಸಿದ್ರು. ನನಗೆ ತುಂಬಾ ಖುಷಿ ಆಯಿತು. ಆಮೇಲೆ ಏನೈತಿ, ಫೋನ್ ನಂಬರ್ ಕೂಡ ಇಸ್ಕೊಂಡ್ರು. ಇಲ್ಲ ಏನಾದರೂ ಸ್ನ್ಯಾಕ್ಸು ಅಡುಗೆ ಅದು ಬೇಕಾದ್ರೂ ಹೇಳ್ತೀವಿ, ನಿಮ್ಮ ಬ್ಲಾಗ್ಸ್ ನೋಡ್ತೀವಿ ನಾವು, ಚೆನ್ನಾಗಿರ್ತಾವ ಅಂತ ಹೇಳಿ ಅವ್ರ ಮಗಳಿಗೂ ತಿಳಿಸಿದ್ರು. ಹಾಗೆ ಫೋನ್ ನಂಬರ್ ತೊಗೊಂಡು ಮಾತಾಡಿದರು. ಅವರು ಕೂಡ ಸಾರಿ ತೊಗೊಳಕ್ಕೆ ಬಂದಿದ್ರು ಇಲ್ಲಿ. ಸೊ ಬಿಲ್ಲಿಂಗ್ ಸೆಕ್ಷನ್ ಒಳಗೆ ಅವ್ರು ನಿಂತಿದ್ರು. ಇಲ್ಲೇ ನಮ್ಮ ತಂಗಿ ಸಾರಿ ನೋಡಕತ್ತಿದ್ಲು. ಯಾರಿಗಪ್ಪ ಸಾರಿ ಅಂತಂದ್ರೆ ನಮ್ಮ ಭವಾನಿಗೆ ಮತ್ತು ನಮ್ಮ ತಂಗಿಗೆ ನೋಡ್ರಿ. ತಂಗಿಗೆ ಯಾಕೆ ಸೀರೆ ಈಗ, ಭವಾನಿಗೆ ಯಾಕೆ ಸೀರೆ ಈಗ ಅಂತಂದ್ರೆ, ಈಗ ನನಗೆ ನಮ್ಮ ಮನೇಲಿ ಬಂದುಬಿಟ್ಟು ಸಣ್ಣ ತಂಗಿ ಅಂದ್ರೆ ನಮ್ಮ ತಂಗಿನ ರೀ, ನಾ ದೊಡ್ಡಕ್ಕೆ ಆಕಿ ತಂಗಿ ಅಲ್ಲ. ಸೊ ಅದೊಂದು ರೀಸನ್. ಆಮೇಲೆ ಭವಾನಿನೂ ಸಣ್ಣ ತಂಗಿ ನಮಗೆ. ಸೊ ಅದೊಂದು ರೀಸನಿಗೆ. ಯಾಕಂದ್ರೆ ನಮ್ಮ ಕಡೆ ಎಲ್ಲ ಈಗ ಏನು ನಡ್ದದಂದ್ರೆ ರೀ, ಒಟ್ಟು ಎಲ್ಲರ್ಕಿಂತನೂ ಚಿಕ್ಕವಳು ತಂಗಿ ಏನಿರ್ತಾಳಲ್ಲ, ಅವಳಿಗೆ ಅಕ್ಕ ಆದವರು ಸೀರೆಯನ್ನು ಕೊಡಿಸುವಂಥದ್ದು ನಡ್ದದ ನೋಡ್ರಿ. ಈಗ ಎದಕ್ಕೆ ನಡ್ದದ ಗೊತ್ತಿಲ್ಲ, ಅಂಗಡ್ಯಾಗಿನ ಸೀರೆ ಖಾಲಿ ಆಗ್ಬೇಕಂತ ನಡ್ದೈತೋ ಗೊತ್ತಿಲ್ಲ. ಇಲ್ಲ ಈ ಒಂದು ಅಕ್ಕ ತಂಗಿಯರ ಬಾಂಧವ್ಯ ಉಳೀಲಿ ಬೆಳೀಲಿ, ಯಾವಾಗ್ಲೂ ಇದೇ ರೀತಿ ಪ್ರೀತಿಯಿಂದ ಎಲ್ಲರೂ ಕಾಣಲಿ ಅನ್ನೋ ಒಂದು ರೀಸನಿಗೆ ಈ ಒಂದು ಕಾರ್ಯಕ್ರಮಗಳು ನಡೀತಾವ ಅನ್ನೋದು ಗೊತ್ತಿಲ್ಲ. ನನಗಂತೂ ಖುಷಿ, ಅದು ಯಾವ್ದಾರ ರೀಸನಿಗಾಗಿರಲಿ ತುಂಬಾ ಖುಷಿ ಆಗ್ತೈತಿ. ಎಲ್ಲ ಅಕ್ಕ ತಂಗಿಯರು ಸೇರ್ತಾರ, ಪ್ರೀತಿಯಿಂದ ಕೂಡ್ತಾರ, ಮಾತಾಡ್ತಾರ. ಈ ಒಂದು ರೀಸನಿಂದ ಆದ್ರೂ ಒಂದಿಷ್ಟು ಟೈಮ್ಗಳನ್ನು ಒಟ್ಟಾಗಿ ಕಳೀತಾರ ಅಂಥೇಳಿ ಇವೆಲ್ಲ ಒಂದು ಜೀವನದ ಮೆಮೊರಬಲ್ ಮೆಮೊರೀಸ್ ಅಂತಲೇ ಹೇಳ್ಬಹುದು ನಿಜವಾಗ್ಲೂ. ಅದಕ್ಕೋಸ್ಕರ ನಾನು ತಂಗಿ ಕೊಡ್ಸಕತ್ತೀನಿ. ತಂಗಿ ಮತ್ತು ನನ್ನ ನರಗುಂದ ಅಕ್ಕ ಏನಿದ್ದಾಳೆ ಇಬ್ಬರು ಸೇರಿ ಭವಾನಿಗೆ ಸಾರಿನ ಕೊಡ್ಸಕತ್ತಾರ. ಸೊ ನಮ್ಮ ಭವಾನಿ ಕಾಲೇಜ್ ಹುಡುಗಿ, ಈಗೆಲ್ಲ ಹುಡುಗಿಯರೆಲ್ಲ. ಸೊ ಅವ್ರ ಟ್ರೆಂಡಿಗೆ ತಕ್ಕಂಗೆ ನಾವು ಫ್ಯಾನ್ಸಿ ಒಳಗೆ ಗ್ರ್ಯಾಂಡಾಗಿ ಪಾರ್ಟಿ ವೇರ್ ಸಾರಿನ ನೋಡಾಕತ್ತಿದ್ವಿ ನಾವು. ನಿನಗೆ ಯಾವ್ದು ಇಷ್ಟ, ಯಾವ ರೀತಿ ಇಷ್ಟ ಅದನ್ನು ತಗೋ ಅಂತ ಹೇಳಿದ್ವಿ. ಬಟ್ ನಮ್ಮ ತಂಗಿ ಅಂದ್ರೆ ಭವಾನಿ ಹಂಗಲ್ಲ, ಅಕ್ಕ ನೀವೇ ಹೇಳ್ರಿ ಯಾವ ತಗೊಲಿ, ಯಾವ ಕಲರ್ ತಗೊಳ್ಳಿ, ಈ ಚೆನ್ನಾಗೈತೆ ಈ ಚೆನ್ನಾಗೈತೆ ಎಲ್ಲ ನಮ್ಮನ್ನು ಕೇಳೇನ ತಗೋತಿದ್ಲಕ್ಕಿ. ಸೊ ಆಕಿಗೂ ಹೊಸದಲ್ರಿ ಸೀರೆ ಒಳಗೆ ಅಷ್ಟೊಂದು ಇದು ಇರಂಗಿಲ್ಲ. ಸೊ ಅದೇ ರೀತಿ ನಾವು ಕೂಡ ಆಕಿಗೆ ಹೆಲ್ಪ್ ಮಾಡಾಕತ್ತಿದ್ವಿ, ನಿನಗೆ ಯಾವ ಕಲರ್ ಸೂಟ್ ಆಗ್ತೈತಿ ಮತ್ತು ಯಾವ ರೀತಿ ಫ್ಯಾನ್ಸಿ ಇದ್ರೆ ಚೆನ್ನಾಗಿ ಅನಿಸ್ತೈತಿ ಆ ರೀತಿಯಾಗಿ. ಸೊ ಫೈನಲಿ ಫುಲ್ ಅಂದ್ರೆ ಫುಲ್ ವರ್ಕಿಂದು ಈ ಥರ ಸ್ಟೋನ್ ಇದ್ದಿದ್ದನ್ನು ಫುಲ್ ಪಾರ್ಟಿ ವೇರ್ ಸಾರಿನ ಸೆಲೆಕ್ಟ್ ಆಯಿತು. ಆಕಿಗೆ ಖುಷಿ ಆದ್ಲು. ಆಮೇಲೆ ಏನೈತಿ, ನಮ್ಮ ತಂಗಿಗೆ ಒಂದು ಸಾರಿ ಅಂದ್ರೆ ಆಕಿ ಮೈಸೂರು ಸೆಮಿ ಸಿಲ್ಕ್ ಒಳಗೆ ತೊಗೊಂಡ್ಲ ರೀ. ನಿನಗೆ ಯಾವ್ದು ಇಷ್ಟ ಅದನ್ನು ತೊಗೊಳ್ವಾ ಅಂದೆ. ಆಕೆಲ್ಲ ಮೊನ್ನೆರ ಕೊಟ್ಟು ಬಿಡು ಬರ್ತಡೇಕ ಮತ್ತೆ ಯಾಕ ಅಂದ್ಲ. ಬೇಡವಾ, ಅದನ್ನು ನನ್ನ ಪ್ರೀತಿಯಿಂದ ಗಿಫ್ಟ್ ಅಂತ ಕೊಟ್ಟೆ, ಇದು ಒಂದೇನೋ ಪದ್ಧತಿ ಅಂತ ಹೇಳಾಕತ್ತಾರ. ಎದಕ್ಕಂದ್ರೆ ಈ ಸರಿ ಏನು ಸಂಕ್ರಾಂತಿದ ಕರಿ ಅಂತ ಏನು ಹೇಳ್ತೀವಲ್ರಿ, ಅದು ಸಣ್ಣ ತಂಗಿಯರಿಗೆ ಅಷ್ಟೊಂದು ಸರಿ ಬಂದಿಲ್ಲ, ಮತ್ತು ಈ ರೀತಿ ಮಾಡೋದ್ರಿಂದ ಅವ್ರಿಗೆ ಒಳ್ಳೇದಾಗ್ತೈತಿ ಅನ್ನೋ ಒಂದು ರೀಸನ್. ಸೊ ಈ ರೀತಿ ಎಲ್ಲ ಕೇಳ್ಪಟ್ಟಾಗ ಅದು ಬಿಡಕ್ಕೆ ಬರಂಗಿಲ್ಲ ರೀ. ಹಿಂಗಾಗಿ ಇಲ್ಲ ತಗೋ ತಗೋ, ನಿನ್ಗೆ ಯಾವ್ದು ಬೇಕು ಅದನ್ನು ತಗೋ ಅಂತಂದೆ. ಸೊ ಆಕಿಗೆ ಆ ಥರ ಇರಲಿಲ್ಲ, ಮೈಸೂರು ಕ್ರೇಪ್ ಸಿಲ್ಕ್ ಸೆಮಿ ಸಿಲ್ಕ್ ಒಳಗೆ ಇರಲಿಲ್ಲ, ಆ ರೀತಿಯೊಳಗೆ ತೊಗೊಂಡ್ಲ. ಪ್ಯೂರ್ ಮೈಸೂರು ಸಿಲ್ಕ್ ಕೊಡಿಸುವಂಥ ಶಕ್ತಿ ಇನ್ನೂ ಭಗವಂತ ಕೊಟ್ಟಿಲ್ಲ, ಕೊಟ್ಟಾಗ ಕೊಡಿಸ್ತೀನಿ. ಸೊ ಸೆಮಿ ಸಿಲ್ಕ್ ಒಳಗನ ಚಾಯ್ಸ್ ಮಾಡಿ ಆಕಿ ಒಂದು ಸೀರೆ ತೊಗೊಂಡ್ಲೆ ನೋಡ್ರಿ. ಈ ರೀತಿಯಾಗಿ ಈ ಸಾರಿ ಶಾಪಿಂಗ್ ಇತ್ತು. ಮತ್ತು ತಂಗಿಗೆ ಬಿಡು ಯಾವಾಗ ಇರ್ತೈತಿ ಆವಾಗ ಒಂದು ರೀಸನಿಗೆ ನಾವು ಬರಬೇಕಾಗಿತ್ತು. ಅದಕ್ಕೋಸ್ಕರ ಸಂಡೇ ಆದ್ದರಿಂದ ಅವತ್ತು ಬಂದಿದ್ರು ಅವರು. ಆ್ಯಕ್ಚುಲಿ ಬೆಳಗ್ಗೆನ ಬರೋರಿದ್ರು, ನಾನು ಮ್ಯಾರೇಜಿಗೆ ಬಂದೇನಿ ಅನ್ನೋದ್ಲೆ ಅಂದ್ರೆ ಮತ್ತು ಮಧ್ಯಾಹ್ನ ಮೇಲೆ ಇಟ್ಕೊಂಡಿದ್ರು ಈವ್ನಿಂಗ್ ಟೈಮ್ ಶಾಪಿಂಗ್. ಅದಕ್ಕೋಸ್ಕರ ನಾವು ಡೈರೆಕ್ಟ್ ಇಲ್ಲಿಗೆ ಬಂದ್ವಿ ನೋಡ್ರಿ.
ಮತ್ತೆ ಈಗ ಎಲ್ಲಾರು ಫೋನ್ ಇಲ್ಲ. ಚಂದ ತಿನ್ನೋದು.
ನನ್ನ ಕಡೆ ಅಂತೂ ಬಜೆಟ್ ಇಲ್ಲ.
ಇದಲ್ಲಿ ತೋರ್ಸಿರಲ್ಲ ಮ್ಯಾಲೆ ಬ್ಯಾಡದ. ಎಲ್ಲ ತೋರ್ಸಾರ ಅದ ಇರ್ಲಿ.
ಆ ಹುಡುಗಿ ತಗೋ.
ಫಿಕ್ಸ್ ಅಂತ.
ಚಂದ ಐತೆ ಅಳದ, ರಾಣಿ ಪಿಂಕ್ ಚಂದ ಐತಿ. ನನಗೇನೋ ಗಿಡ್ಡನ ಹಾಕಿ. ಹೌದು ಮತ್ತೆ. ಅಲ್ಲ, ಮತ್ತೆ ಇದನ್ ಮಾಡೋದಲ್ಲ ಅದು.
ಕೇಳ್ಸಂಗಿಲ್ಲ ಅಂತ ಕೇಳ್ಸಂಗಿಲ್ಲ.
ನಾನು ಒಂದ್ ತಿಂಗಳ ಖರ್ಚು
2000 plus 2000 plus 10,500.
ಅಷ್ಟು ಆಗಂಗಿಲ್ಲ.
ಏನ? 2000 plus 10,500. ಏ, ವಿತ್ ಚೇರ್ ಮತ್ತೆ ಟೇಬಲ್. ನೀ ಯಾಡ ಚೇರ್ ಅಂದಿಯಲ್ಲ.
<laughs>
ಡೀಲಾ ಡೀಲಾ ಹೋಗ್ಕೊಂತ ಇಲ್ಲಿ ಮಟ್ಟ ಟೈಟ್, ಮೊಣಕಾಲ್ ಮಟ್ಟ ಟೈಟ್, ಅಲ್ಲಿಂದ ಬಿದ್ದಂಗ.
ಅಟ್ಟ ಹೋಗಿ ಬಂದೈತ್ ಕಣ್ಣ.
ಮತ್ತೆ ಇಡೀ ದಿವ್ಸ ಹೊರಗಲ್ಲ.
ಬಸ್ನಾಗ ಹೋಗಿ ಬಂದೆ ಅಲ್ಲ, ಧೂಳ ಈಗಿನ ಇದಕ್ಕ.
ಏ ಧೂಳಿಗೆ ಇದಕ್ ಸುಸ್ತ, ಗಾಳಿಗೆ ಇದಕ್ಕ ಸುಸ್ತಕದ ಗಾಡ್ಯಾಗ ಹೋಗಿ ಬಂದ್ರ.
ಸ್ನ್ಯಾಪ್ ಓಪನ್ ಮಾಡತ್ತ, ಸ್ಟೇಟಸ್ ಹಾಕಕ್.
ಒಂದ್ ಅಲ್ಲೆಲ್ಲ ದೇವ್ರ ಹೋಗಿದ್ವಲ್ಲ ಅವಾಗ ಅವ್ರ ಅಜ್ಜ ಗಿರಿ ಆದರ್ಶ ಮೂರ ಮಂದಿ ತಕೊಂಡಾರ. ಜೋಗಲ್ಲದ ಮೂರ್ ಹನುಮಪ್ಪ, ಮೂರ್ ಹನುಮಪ್ಪ. ಹ್ಮ್ ಹ್ಮ್ ಮೂರ್ ಹನುಮಪ್ಪ. ಎರಡು ಡುಮ್ಮಗಳು ಹಚ್ಕೆ ಹಚ್ಕೆ ಎತ್ಕೊಂಡು ಮೂರ ಅಲ್ಲೇ.
ಧೂಳಿತ್ತಲ್ಲ.
ಹೇಗ ಅಷ್ಟೊತ್ತಿಗೆ.
ಈಗ ಇನ್ಸ್ಟಾಗ್ರಾಮ್ದಾಗ ವಿಡಿಯೋ ಮಾಡ್ತಾರಲ್ಲ ಅವ್ರು, ರೀಲ್ಸ್ ಅಲ್ಲಿ ಫಾಲೋವರ್ಸ್ ಜಾಸ್ತಿ ಆಕಾರಲ್ಲ, ಅಲ್ಲಿ ಪೇಮೆಂಟ್ ಐತೆ ಇಲ್ಲ ಅವ್ರಿಗೆ?
ಇನ್ಸ್ಟಾಗ್ರಾಮ್ನಾಗಿಲ್ಲ.
ಇಲ್ಲ.
ಅಡ್ವರ್ಟೈಸ್ ಮಾಡ್ತಾರಲ್ಲ ಅದಕ್ಕ, ಆಮೇಲೆ ಅವ್ರ ಕಮೆಂಟ್.
ಹ್ಮ್. ಬ್ಯಾಡ್ ಕಮೆಂಟ್.
ಈಗ ಮತ್ತ ಅದ್ರೊಳಗ ಒಂದ್ ಇಬ್ರು ಇರ್ತಾರಂತಲ್ಲ, ಅವ್ರು ಯಾರು ಅವರೇ ಇರ್ತಾರ ಯಾರು?
ಸ್ನೇಹಿತರೆ, ಸಾಯಂಕಾಲ ಒಂದು 6 ಗಂಟೆಯಿಂದ ತಿರುಗಾಡಿ ತಿರುಗಾಡಿ ಶಾಪಿಂಗ್ ಮಾಡೋರಾಗ ಅಂದ್ರೆ 8, 8:30 ಆಗೇ ಬಿಡ್ತು. ಅದಕ್ಕೆ ಮತ್ತು ತಂಗಿ ಏನಂದ್ಲು, ಇನ್ನು ಹೋಗಿ ಅಡ್ಗೆ ಮಾಡೋದು ಯಾವಾಗ, ಬೇಡ ಅಂಥೇಳಿ ಮಾಮಾರಿಗೆ ಕಾಲ್ ಮಾಡಿದ್ಲು. ಚಿಂಟು ಮನ್ಯಾಗಿದ್ದಾರೆ. ಚಿಂಟು ಮತ್ತು ಚಿಕ್ಕಮ್ಮರು ಗಿರಿನ ಮನ್ಯಾಗ ಬಿಟ್ಟು ಬಂದಿದ್ದರು. ಸೊ ಮಾಮಾರಿಗೆ ಕಾಲ್ ಮಾಡಿ ಇಬ್ಬರನ್ನು ಕರ್ಕೊಂಡು ಬಂದುಬಿಡು, ಎಲ್ಲರೂ ಸೇರಿ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ಹೇಳಿದ್ಲು. ಹೀಗಾಗಿ ಮಾಮ ಬಂದ್ರು ಇಬ್ಬರನ್ನು ಕರ್ಕೊಂಡು. ನಾವಿಲ್ಲೇ ನಮ್ಮ ಧಾರವಾಡದ ಮೇಘದರ್ಶಿನಿ ಹೋಟೆಲಿಗೆ ಬಂದೀವಿ ನೋಡ್ರಿ. ಡಿನ್ನರ್ ಅಂತಲೇ ಹೇಳ್ಬೋದು. ಅಡ್ಡಾಡಿನೂ ರಗಡಾಗಿತ್ತು, ಆಮ್ಯಾಗ ಚಳಿನೂ ಸಿಕ್ಕಾಪಟ್ಟೆ ಇತ್ತು. ಮತ್ತು ಎಲ್ಲರೂ ಕೂಡಿದ್ವಲ್ರಿ, ಕಂಪ್ನಿ ಮಸ್ತ್ ಇತ್ತು. ಯಾಕೆ ಆಗಬಾರ್ದು ಒಂದು ಡಿನ್ನರ್, ಭಾಳ ದಿವಸ ಆತು ಈ ರೀತಿ ಅಂಥೇಳಿ. ನಾವು ಹೊರಗಡೆ ಹೋಗೋದು ಅಪರೂಪ ರೀ, ಅಂದ್ರೆ ಊಟಕ್ಕಾಗಿ ಹೋಗೋದು ಅಪರೂಪ. ಸೊ ಸಿಕ್ಕಾಗ ಮಾತ್ರ ಹೋಗೇ ಹೋಗಿರ್ತೀವಿ ಅಂತ ಹೇಳ್ಬೋದು, ಅನುಕೂಲ ಆದ್ರೆ, ಬಟ್ ಭಾಳ ರೇರ್. ಸೊ ಬಂದ್ವಿ. ಬಂದ ತಕ್ಷಣ ಅಂದ್ರೆ ಅವರೆಲ್ಲ ಮೆನೂಸ್ ತಂದು ಕೊಡೋ ಮಟ್ಟ ಮಸಾಲ ಪಾಪಡ ಹೇಳಿದ್ವಿ. ಗೋಬಿ ಗಿಬಿ ತಿಂದ್ರೆ ಊಟ ಮಾಡೋಂಗಿಲ್ಲ ಮಕ್ಕಳು, ಹೀಗಾಗಿ ಸಿಂಪಲ್ಲಾಗಿ ಮಸಾಲ ಪಾಪಡ್ ತಿಂದ್ವಿ. ಆಮ್ಯಾಗ ಮೇನ್ ಕೋರ್ಸಿಗೆ ದಾಲ್ ಫ್ರೈ ಆ್ಯಂಡ್ ಏನಪ್ಪ ಅಂದ್ರೆ ಪನ್ನೀರ್ ಮಸಾಲ ಹೇಳಿದ್ದೆ. ಸೊ ಮತ್ತು ತಂದೂರಿ ರೋಟಿ. ಸೊ ನಮ್ಮ ಫ್ಯಾಮ್ಲಿ ಒಳಗೆ ಮೆನು ಆರ್ಡ್ರ್ ಮಾಡೋದು ನನಗನ ಬಿಟ್ಟು ಬಿಡ್ತಾರೆ, ನೀನೇ ಹೇಳು ನೀನೇ ಹೇಳು ಅಂತ. ಎಷ್ಟು ಹೇಳಿದ್ರು ಕೇಳಲ್ಲ. ಏನಾದರೂ ಹೇಳ್ರವ್ವ ನೀವು ಅಂದರೆ, ಇಲ್ಲ ಅಕ್ಕ ನೀನೇ ಆರ್ಡ್ರ್ ಮಾಡು ನೀನೇ ಆರ್ಡ್ರ್ ಮಾಡು. ಸೊ ನಾನು ಆರ್ಡ್ರ್ ಮಾಡಿದೆ.
ಒಂದೆರಡು ದಾಲ್ ಫ್ರೈ, ಒಂದು ಮೂರು ಪನ್ನೀರ್ ಮಸಾಲ, ಆಮೇಲೆ ಏನೈತಿ ತಂದೂರಿ ರೋಟಿ, ನಂತರದಲ್ಲಿ ಜೀರಾ ರೈಸು ಎಲ್ಲನೂ ಆರ್ಡ್ರ್ ಮಾಡಿ ಎಲ್ಲರೂ ಸಖತ್ ಪಂಟ್ ಬಡ್ಕೋತ ಊಟ ಮಾಡಿದ್ವಿ. ಆಮೇಲೆ ಈಗಿಂದ ಒಂದು ಏನು ಟ್ರೆಂಡ್ ಅಂದ್ರೆ ಹುಡುಗರು ಏನೋ ಇರಲಿ ಮೊದಲು ಮೊಬೈಲಿಗೆ ಸ್ಟೇಟಸ್ ಹಾಕ್ತಾರೆ. ಅದನ್ನು ಜಾಸ್ತಿ ಮಾಡತ್ತಿದ್ವಿ. ಅವ್ರು ಮೊದಲು ಮೊಬೈಲಿಗೆ ಊಟ ಮಾಡಿಸ್ತಾರೆ, ಆಮೇಲೆ ಅವ್ರು ಊಟ ಮಾಡ್ತಾರಂಥೇಳಿ. ಏನೋ ಗೊತ್ತಿಲ್ಲ, ಅದೊಂದು ಏನೋ ಮನ್ಯಾಗೋ ಏನೋ ಒಂದು ಡಿಶ್ ಮಾಡಲಿ ಸ್ಪೆಷಲ್, ಆಮ್ಯಾಗ ಈ ರೀತಿಯಾಗಿ ಬಂದಲ್ಲಾಗಲಿ ಅದನ್ನು ಮೊದಲು ಒಂದು ಸ್ಟೇಟಸ್ ಹಾಕ್ತಾರೆ ಎಲ್ಲ ಫ್ರೆಂಡ್ಸಿಗೆ. ಉರ್ಕೋಬೇಕು ಅವ್ರು, ಉರ್ಕೋಬೇಕು, ನಮಗೂ ಉರ್ಸ್ತಿರ್ತಾರೆ, ಅವರು ಉರ್ಕೋಬೇಕಂತೇಳಿ. ಏನೇನೋ ಗೊತ್ತಿಲ್ಲ ಮಕ್ಕಳದು. ಸೊ ಈ ರೀತಿಯಾಗಿ ಅದನ್ನು ಬೈತಾ ಇದ್ದೆ ನಾನು, ನಿಮ್ಮ ನಿಮ್ಮ ತಿನ್ರಿ ಬಿಸಿ ಬಿಸಿದು ಮೊದಲ ಮೊಬೈಲ್ದಾಗ ಬಿಡ್ರಿ ಅದನ್ನು ಮೊಬೈಲ್ ಅಂಥೇಳಿ. ಸೊ ಊಟ ಮಾಡಾಕತ್ತೀವಿ ನೋಡ್ರಿ. ಚೆನ್ನಾಗಿರ್ತೈತಿ ಇಲ್ಲೇ ಮೇಘದರ್ಶಿನಿ ಒಳಗೆ ಫುಡ್ಡೆಲ್ಲ. ಭಾಳ ವರ್ಷದಿಂದನೂ ಬಂದ್ರೆ ಮಾತ್ರ ಇಲ್ಲೇ ಬರ್ತೀವಿ ನಾವು. ವೆಜ್ ಆದ್ರೆ, ನಾನ್ ವೆಜ್ ಆದ್ರೆ ಬೇರೆ ಹೋಗ್ತೀವಿ. ಸೊ ನೋಡಿರಿ, ಅವತ್ತು ಒಂದು ಬೆಳಗ್ಗೆ 9 ಗಂಟೆಗೆ ಮನೆ ಬಿಟ್ಟಿದ್ದೆ ನಾನು. ಸೊ ಇನ್ನೂ 9 ಆದ್ರೂ ಇಲ್ಲೇ ಅದೇನೆ, ಹೊರಗೆ ಅದೇನಿ. ಅವತ್ತು ಇಡೀ ದಿವಸ ಸಾಕಾಗಿ ಹೋಯಿತು. ಬಸ್ ಜರ್ನಿ ಒಂದು ಹೋಗಿ ಬಂದಿದ್ವಿ ಬೆಳಗಾವಿಗೆ. ಆ ನಂತರ ಇವರು ನೀವು ಮಾಡ್ಕೋರಿ ಮಾರ್ಕೆಟ್ ಅಂದ್ರೆ ನಮ್ಮನ್ನು ಬಿಡಾಕ್ತಾ ಇರಲಿಲ್ಲ. ಆ್ಯಕ್ಚುಲಿ ಅವತ್ತು ನಮ್ಮ ದೊಡ್ಡಪ್ಪ ಅವ್ರ ಮನೆಗೆ ಹೋಗೋ ಪ್ಲ್ಯಾನ್ ಇತ್ತು ನಂದು. ಅವ್ರಿಗೊಂಚೂರು ಹುಷಾರಿರಲಿಲ್ಲ, ಕಣ್ಣೆಲ್ಲ ಪಾಪ ಭಾಳ ನೋವಾಗಿದ್ವು ಅಂತ ಮೊನ್ನೆ ಪಂಡ್ರಾಪುರಕ್ಕೆ ಹೋಗಿದ್ದರು ರೀ ಅವರು. ಅಲ್ಲಿಂದ ಬಂದಾದಮೇಲೆ ಡಸ್ಟ್ ಅಲರ್ಜಿಗೈತೋ ಏನಾಯ್ತೋ ಆಪ್ರೇಷನ್ ಆಗಿತ್ತು ನೋಡ್ರಿ ಅವ್ರಿಗೆ. ಒಂದು 7-8 ತಿಂಗಳ ಹಿಂದೆ ಆಪ್ರೇಷನ್ ಕೂಡ ಆಗಿತ್ತು ಆ ಕಣ್ಣು. ಸೊ ಅದೇ ಕಣ್ಣು ಸ್ವಲ್ಪ ಇನ್ಫೆಕ್ಷನ್ ಆಗಿ ತ್ರಾಸಾಗಿತ್ತು ಅವ್ರಿಗೆ. ಹೋಗಿ ನೋಡಿಕೊಂಡು ಮಾತಾಡ್ಸ್ಕೊಂಡು ಬಂದ್ರಾಯಿತು ಅಂತ ನಾ ಪ್ಲ್ಯಾನ್ ಮಾಡಿದ್ದೆ. ಬಟ್ ಇವರು ಒಂದು 10 ಗಂಟೆಯಿಂದ 11 ಗಂಟೆಯಿಂದನ ಚಾಲೂ ಮಾಡಿದ್ರು ಕಾಲ್ ಮಾಡಕ್ಕೆ ನನಗೆ, ಇಲ್ಲ ಮಾರ್ಕೆಟಿಗೆ ಹೋಗ್ಬೇಕು ಇವತ್ತು, ಮಾರ್ಕೆಟಿಗೆ ಹೋಗ್ಬೇಕು ಅಂತ ಹೇಳಿ. ಸೊ ಹೀಗಾಗಿ ಇವತ್ತು ಇದಾಯಿತು. ಇನ್ನೊಂದು ದಿನ ಅಪ್ಪಾಜಿ ಕಡೆ ಹೋಗ್ಬೇಕ್ರಿ, ದೊಡ್ಡಪ್ಪ ಕಡೆ. ಸೊ ಹಿಂಗಿತ್ತು ನೋಡ್ರಿ ಇವತ್ತು ಸಿಂಪಲ್ ಆದ ಬ್ಲಾಗ್ ಅಂತಲೇ ಹೇಳ್ಬೋದು. ಮಾರ್ಕೆಟ್ ಶಾಪಿಂಗ್ ಮಸ್ತಾಗಿ ಎಲ್ಲರೂ ಸೇರಿದ್ವಿ ಇವತ್ತು. ಮಸ್ತ್ ಅಂದ್ರೆ ಮಸ್ತ್ ಮಜಾ ಬಂತು ಶಾಪಿಂಗಿಗೆ. ಎಲ್ಲ ಊಟ ಮುಗಿಸಿ ಪಾನ್ ಕಟ್ಸಿದ್ರು, ಮತ್ತು ಪಾನ್ ತಿನ್ಕೊಂಡ್ವಿ. ಮತ್ತು ಮನೆಗೆ ಸ್ವಲ್ಪ ಪೂಜೆಗೆ ಹೂವು ಹಣ್ಣು ಎಲ್ಲ ತೊಗೊಂಡ್ವಿ. ಒಬ್ಬೊಬ್ಬರಾಗೆ ಹೊರಟರು. ಮಾಮ ಅವರಿಬ್ಬರನ್ನೂ ಕರ್ಕೊಂಡು ಹೋದ್ರು, ಅಂದ್ರೆ ಗಿರಿನ ಕರ್ಕೊಂಡು ಹೋದರು. ಗಿರಿನ ಬಿಟ್ಟು ಮಾಮ ಮನೆಗೆ ಹೋಗ್ತಾರೆ. ಈ ಕಡೆ ತಂಗಿ ಮತ್ತು ಚಿನ್ನು ಒಂದು ಗಾಡಿ ಮ್ಯಾಗ ಹೋದರು. ಪಾನ್ ತಿನ್ನತ್ತಾಳ ನೋಡ್ರಿ ಈಕೀಗ. ಆಮೇಲೆ ಏನೈತಿ, ಅಷ್ಟರಲ್ಲೇ ನಮ್ಮ ನೇಬರ್ ಒಬ್ಬರು ಭೇಟಿ ಆದ್ರು ನಮಗೆ ಮಾರ್ಕೆಟ್ನಾಗ, ಇಲ್ಲೇ ಮಾತಾಡ್ಸಿದ್ವಿ. ಚಿಕ್ಕಮ್ಮ ಭವಾನಿನೂ ಹೋದರು. ನಾನು ನನ್ನ ಮಗ ಶ್ವೇತಾ ನಾವು ಆಟೋಕ್ಕೆ ವೇಟ್ ಮಾಡಾಕತ್ತಿದ್ವಿ. ಸೊ ನಮ್ಮದು ಆಟೋ ಬಂದಾದ ನಂತರ ನಾವು ಕೂಡ ಮನೆಗೆ ಹೋಗೋದಂತ ಹೇಳಿ. ಕಾವೇರಿ ಡ್ಯೂಟಿಗೆ ಹೋಗಿದ್ಲು. ಡ್ಯೂಟಿಯಿಂದ ಹಾಫ್ ಡೇ ಬಂದಿದ್ಲಕ್ಕೆ ಆ್ಯಕ್ಚುಲಿ ಸಂಡೇ, ಬಟ್ ಇವರು ಇಷ್ಟ ಬಂದಿದ್ರು ಸಾಯಂಕಾಲ ಮಾರ್ಕೆಟಿಗೆ. ಸೊ ಇಷ್ಟೊತ್ತಿಗೆ ಹೊರಟ್ವಿ ನೋಡ್ರಿ. ಸೊ ಹೆಂಗೆ ಅನ್ನಿಸ್ತು ಇವತ್ತಿನ ವ್ಲಾಗ್ ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಈ ಒಂದು ತಂಗಿಯರಿಗೆ ಮಾಡೋದು ಸೀರೆನ ಅಕ್ಕಗಳು ಕೊಡಿಸೋದಂತ. ಸೊ ಕೊಡಿಸಿ ಆಯಿತು. ಮತ್ತು ಆ ಒಂದು ಫಂಕ್ಷನ್ ಹೆಂಗೆ ಮಾಡ್ತಾರೆ, ಏನು ಪದ್ಧತಿ ಏನು ನನಗೆ ಗೊತ್ತಿಲ್ಲ. ಅದನ್ನು ಮಾಡ್ತಾರೆ, ಯಾವಾಗ ಮಾಡ್ತಾರೆ, ಯಾರ ಮನೇಲಿ ಮಾಡ್ತಾರೆ, ಏನು ನಮ್ಮ ಮನೇಲಿ ಮಾಡ್ತಾರೋ, ತಂಗಿ ಮನೇಲಿ ಮಾಡ್ತಾರೋ, ಚಿಕ್ಕಮ್ಮ ಮನೇಲಿ ಮಾಡ್ತಾರೋ, ಎಲ್ಲಿ ಮಾಡ್ತಾರೋ, ಯಾವಾಗ ಮಾಡ್ತಾರೋ ಗೊತ್ತಿಲ್ಲ. ಅದು ಒಂದು ಬ್ಲಾಗ್ ಬರ್ತೈತೆ ನಿಮ್ಗೆ. ಅದು ಒಂದು ಫುಲ್ ಫ್ಯಾಮ್ಲಿ ಎಂಟರ್ಟೈನ್ಮೆಂಟ್ ಬ್ಲಾಗ ಆಗಿರ್ತೈತಿ, ಯಾಕಂದ್ರೆ ಎಲ್ಲರೂ ಸೇರೇನ ಮಾಡ್ತೀವಿ ಅದನ್ನು ಕಾರ್ಯಕ್ರಮ. ಸೊ ಸ್ಟೇ ಟ್ಯೂನ್ ಆಗಿರಿ ನನ್ನ ಚಾನಲ್ ಒಳಗೆ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬರ್ತಾವೆ. ಮತ್ತು ಎಲ್ಲರೊಂದಿಗೆ ಶೇರ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ರೆಸಿಪಿ ಚಾನಲ್ ಒಳಗೆ ರೆಸಿಪಿ ಕೂಡ ಹಾಕಕತ್ತೀನಿ, ಅಲ್ಲಿ ಹೋಗಿ ಚೆಕ್ಔಟ್ ಮಾಡ್ಕೊಳ್ರಿ. ಆ ಚಾನಲ್ನು ಕೂಡ ರೆಸಿಪಿ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ರಿ. ಹಾಗೇನ ಬಿಸ್ನೆಸ್ಸಲ್ಲಿ ಯಾರಿಗಾದರೂ ಏನಾದರೂ ಸ್ನ್ಯಾಕ್ಸು ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಫ್ರೆಶ್ ಆಗಿ ನಿಮ್ಗೆ ಮಾಡಿ ಕ್ವಿಕ್ಕಾಗಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ನಮ್ಮದು ಆಟೋ ಬಂತು, ಇನ್ನೇನು ಮನೆಗೆ ಹೊರಡೋಣ. I hope ಎಲ್ಲರಿಗೂ ಈ ಒಂದು ಲಾಗ್ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಮತ್ತೊಂದು ಲಾಗೊಂದಿಗೆ ಭೇಟಿ ಆಗೋಣಂತ ಸ್ನೇಹಿತರೆ. ಅಲ್ಲಿವರೆಗೂ ಶುಭರಾತ್ರಿ, ಗುಡ್ ನೈಟ್, ಎಲ್ಲರಿಗೂ ಧನ್ಯವಾದಗಳು. ಬಾಯ್ ಸ್ನೇಹಿತರೆ.